ಕೈ ಜೋಡಿಸ್ಬೇಕು. ಇದು ಈಗ ನಾಯಕರವರು ಒಂದೆರಡು ಮಾತು ಮಾತಾಡಬೇಕು.
ರೂಪಾಯಿ ಹೆಚ್ಚು ಕೊಡ್ಲಕ್ ಆಗಂಗಿಲ್ಲ ಅಂತ ಹೇಳಿ ಏನ ಹಠ ಹಿಡ್ದಾರಲ್ಲ, ಬಟ್ ಒಬ್ಬೊಬ್ಬ ಮಾಲೀಕರ ಐದರಿಂದ ಅದಕ್ಕ ಅವ್ರ ಫಾಯ್ದಾ ಇಲ್ಲ. ಹೆಂಗ ಅವ್ರ ಇದಕ್ಕೆ ಎಲ್ಲಾ ರೈತರು ಮುಖಂಡರಾಗ್ಲಿ ಭಾಗವಹಿಸ್ಬೇಕಾಗ್ತದೆ.
ಹೇಳ್ತಾನೆ, ನೀ ರೈತರ ವಿರೋಧಿ ಸಿದ್ದರಾಮಯ್ಯನವರೇ. ಇವತ್ತ 15 ದಿನ ಆತು ಈ ನಮ್ಮನೆ ಹರ್ರಾಸತ್ತೀವಿ ರೈತರ. ನಮ್ಮ ಶಾಪ್ ನಿನಗೆ ಮುಂದಿನ ದಿನಮಾನಗಳು ತಟ್ಟಬಾರ್ದಂದ್ರ ರೈತರನ್ನ ಇವತ್ತು ಬೀದಿ ಮೇಲೆ ಎಬ್ಬಸ. ಇಲ್ಲ ಅಂದ್ರ ನೀ ಸಾಯಿವರೆಗೆ ರೈತ ಪರ ಅಲ್ಲ. ನೀ ಯಾವ ಟಿವಿಯಾಗೂ ಸ್ಟೇಟ್ಮೆಂಟ್ ಕೊಡಬೇಡ, ನಾ ರೈತರ ಮಗ, ರೈತರ ಪರ ಅಂತೇಳಿ. ಹಸಿರು ಟಾವೆಲ್ ಹಾಕಾಕ ನೀ ಲೈಕ್ ಇಲ್ಲ. ಇದು ನಾವು ಅಥಣಿಯಿಂದ ಖಡಕ್ ಖಂಡಿತವಾಗಿ ಸಂದೇಶ ಕಳಿಸ್ತೀವಿ.
ಟನ್ಗೆ 3500 ರೂಪಾಯಿ ದರವನ್ನ ಘೋಷಣೆ ಮಾಡಬೇಕು, ನಂತರ ಕಾರ್ಖಾನೆಗಳನ್ನ ಆರಂಭಿಸಬೇಕು ಅಂತ ಹೇಳಿ ತಮ್ಮ ಒಂದು ಬೇಡಿಕೆಯನ್ನು ಇಟ್ಕೊಂಡು ಗುರ್ಲಾಪುರ ಕ್ರಾಸ್ನಲ್ಲಿ ಮತ್ತು ವಿವಿಧ ಸ್ಥಳಗಳಲ್ಲಿ ಹೋರಾಟವನ್ನ ರೈತರು ಕೈಗೊಂಡಿದ್ರು. ಅದಕ್ಕೆ ಜಿಲ್ಲಾ ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಸೂಕ್ತವಾಗಿ ಸ್ಪಂದಿಸಿ ರೈತರಿಗೆ ಅವರ ಬೇಡಿಕೆಗಳನ್ನ ಈಡೇರಿಸುವಂತ ನಿಟ್ಟಿನೊಳಗ ಹಿಂದೇಟವನ್ನ ಹಾಕ್ತಾ ಇದೆ. ಈ ಒಂದು ಹೋರಾಟ ವಿವಿಧ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ನಿನ್ನೆಯಿಂದ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿದೆ. ಇವತ್ತಿನ ದಿವಸ ನಮ್ಮ ಅಥಣಿ ಪಟ್ಟಣದಲ್ಲಿಯೂ ಕೂಡ ಎಲ್ಲ ರೈತಪರ ಸಂಘಟನೆಗಾರರು ಒಂದು ಹೋರಾಟವನ್ನ ಕೈಗೊಳ್ಳುವ ಮೂಲಕ ಅಥಣಿ ಬಂದ್ಗೆ ಕರೆ ನೀಡಿ ಇವತ್ತು ಅಥಣಿಯಲ್ಲಿರ್ತಕ್ಕಂಥ ಅನೇಕ ಸಕ್ಕರೆ ಕಾರ್ಖಾನೆಗಳು ಸೂಕ್ತವಾದಂತಹ ಬೆಲೆಯನ್ನ ನಿಗದಿ ಮಾಡಿ ದರವನ್ನ ಘೋಷಣೆ ಮಾಡಬೇಕು ಮತ್ತು ರಾಜ್ಯ ಸರ್ಕಾರ ಇದಕ್ಕೆ ಕೂಡಲೇ ಸ್ಪಂದನೆ ಮಾಡಬೇಕು ಅಂತಕ್ಕ ನಿಟ್ಟಿನೊಳಗ ಹೋರಾಟವನ್ನ ಇವತ್ತು ಕೈಗೊಂಡಿದ್ದಾರೆ. ಅಂತ ಧರಣಿಯನ್ನ ಈ ಒಂದು ವೃತ್ತದಲ್ಲಿ ವೇದಿಕೆಯ ಎಚ್ ಶಿವರಾಮೇಗೌಡ ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಯೋಗ್ಯ ಅನ್ನವನ್ನ ನೀಡುವಂತ ರೈತರಿಗೆ ಸರಿಯಾದ ಒಂದು ಬೆಲೆ ಸಿಗ್ತಾ ಇಲ್ಲ. ಕಳೆದುಕೊಂಡಾಗ ಸರ್ಕಾರದಿಂದ ಸೂಕ್ತವಾದಂತಹ ಪರಿಹಾರ ಕೂಡ.